ಮತ್ತೆ ಬೇಬಿ
ಅಪ್ಪಿ ಬಿಸಿಲು ಭಾಳ ಐತಿ,
ಸ್ವಲ್ಪ ನೆಳ ಅಂದ್ರಂಬ ನೋಡಿ. ಈಗಾದ್ರೆ ಬಸ್ ಎಲ್ಲ ಬುಕ್ ಮಾಡೇವಿ, ನಾ ಎಲ್ಲಿ ಹೋಗ್ಕೋ ಯಾರಿಗೂ ಗೊತ್ತಿನ.
ಈಗೆಲ್ಲಿ ಹೊಕ್ಕಿ?
ಎಲ್ಲಿ ಟೂರಿಗೆ ಹೋಗೋ ಮೇಲೆ ತಿರ್ಗಾಡಮ್.
ಎಲ್ಲಿ ತಿರ್ಗಾಡೋದು ಏನ್ ಬೇಡ.
ಹಾಂ.
ಹ್ಮ್ ಅಪ್ಪಿ ನಿಂಗೊಂದು ಮಾತು ಹೇಳ್ಬೇಕು ನಾ.
ಏನು?
ಹ್ಮ್ ಮತ್ತು ಎರಡು ವರ್ಷ ಆತು ಲವ್ ಮಾಡಕತ್ತ, ನಮ್ಮ ಮನ್ಯಾಗೆಲ್ಲ ಗೊತ್ತಾಗತೈತಿ.
ಹಾಂ ಹಾಂ
ಹಿಂಗೆ ಮದ್ವೆ ಮಾಡ್ತೇನೆ ಅನ್ನತ್ತಾರ ನಮ್ಮ ಮನ್ಯಾಗ.
ನನ್ನ ಬಿಟ್ಟು ಹೆಂಗೆ ಮದುವೆ ಮಾಡ್ತಾರ ಅವರು?
ನಿಂದ ಗೊತ್ತಾಗಿನ ಮದ್ವೆ ಮಾಡ್ತೇನೆ ಅಂದಾರ, ಮತ್ತು ನೀ ಹೆಂಗೆ ಮದ್ವೆ ಮಾಡ್ಕೋತೇನಿಲ್ಲ ಹೇಳ.
ಅದೇ ನಾಳೆನೇ ರಿಜಿಸ್ಟರ್ ಮ್ಯಾರೇಜ್ ಆಗಿ ನೀನು ಮನೆ ಕರ್ಕೊಂಡು ಹೋಗ್ತೀನಿ.
ನಿಮ್ಮ ಮನ್ಯಾಗ ನಿಮ್ಮ ಅವ್ವ ಒಬ್ಬ ಸರಿ ಇಲ್ಲ ಅಂತ ಹೇಳ್ತಿಲ್ಲ, ಹೆಂಗೆ ಮಾಡೋದ?
ನಾ ಅದೇನಿಲ್ಲ, ಇರೋ ಒಬ್ಬನೇ ಮಗ,
ನಿಮ್ಮ ತಮ್ಮ ಒಬ್ಬ ಅದಾನ್ಲ
ದೊಡ್ಡವನ ಅಲ್ಲ.
ದೊಡ್ಡವ್ ನೀ, ಆದ್ರ ಅದು ಏನಂತಾರ ಗೊತ್ತನ, ನೀ ಮಾಡ್ದಂಗೆ ನಿಮ್ಮ ತಮ್ಮನೂ ಮಾಡ್ತಾನ, ಬ್ಯಾಡಪ್ಪ ಅಂತ ಹೇಳಿದ್ರ.
ಇಲ್ಲ, ನಾನು ಮಾತು ಕೇಳ್ತಾರ, ನಾ ಏನು ಇದು ಮಾಡಲ್ಲ. ನಾಳೆ ರಿಜಿಸ್ಟರ್ ಮ್ಯಾರೇಜಾಗಿ ಹೋಗೋಣ.
ಕರೆ ಹೇಳತಿ?
ಹಾಂ, ಕರೆ ನಿಜ ಪ್ರಾಮಿಸ್, ನಿನ್ನ ಮೇಲೆ ಆಣೆಗೂ ಏನಾಗಲ್ಲ, ನೀ ಏನು ಸಾಯಲ್ಲ.
ಇನ್ನೊಂದ್ಸಲ ನಾ ಸತ್ರ?
ಈಗ ಒಂದು ಹೇಳ ಬಿಡು, ಈಗ ಹೋಗಿ ಮನೆಗೆ, ನಾಳೆ ರಿಜಿಸ್ಟರ್ ಆಫೀಸಿನ ಮ್ಯಾರೇಜಾಗಿ ಬರೋ.
ಹ್ಞೂ ಹ್ಞೂ
ಹಾಂ, ಹತ್ತು ಗಂಟೆಗೆ.
ಎಷ್ಟು ಗಂಟೆಗೆ ಬರಲಿ? ನನ್ನ ಕಡೆಯಿಂದ ಯಾರೂ ಬರಲ್ಲ ನೋಡಿ, ಮತ್ತು ನಾ ಹೇಳೋದ್ಲೆ ಬಂದ್ಬಿಡ್ತೀನಿ. ನಾ ಇವತ್ತು ರಾತ್ರಿನ ನನ್ನ ಗೆಳತಿ ಮನ್ಯಾಗ ಇರ್ತೀನಿ, ನಾ ಬೆಳಿಗ್ಗೆ ಅಲ್ಲಿಂದನ ಬರ್ತೀನಿ.
ಹಾಂ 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 ಆಯಿತು.
ಹ್ಞೂ ಹ್ಞೂ ಬರಲಿ ಅಪ್ಪಿ.
ಹಾಂ, ಬಾಯ್ ಬಾಯ್.
ಗಾಗ ದಾರ ತಿಂತ ನೋಡಿ. ಏಯ್ ಬಿಡ, ಸರಿ ಪುರ್ಸತ್ತಿಲ್ಲ ನೋಡಿ ಇವಕ್ಕ. ಹಾ ತಿನ್ರಿ ತಿನ್ರಿ. ಹಾ ಯವ್ವ ಏನು ಬಿಸಿಲೈತೆ ನನ್ನ ತಾಯಿ. ಎಲ್ಲಿಂದಲೇ ಎಲ್ಲಿಂದಲೇ ಒಬ್ಬಾಕಿಗೆ ಮಾಡಿ ಮಾಡಿ ಅಂತ ಸಾಕಾಗೋಗೈತೆ ನನಗೆ. ಮಕ್ಳು ಎದೆ ಹತ್ರಕ್ಕೆ ಬಂದು ಈ ಗಂಡ್ಮಗ್ನ ಮಗ ಮಕ್ಳಿಗೆ ಮದುವೆ ಮಾಡ್ಬೇಕನ್ನ ಖಬರು ಬೇಡ, ಹಂಗೆ ಬೇಡ ಐತ್ಗ. ಏ ಎಲ್ಲಾರ ಬಿಸ್ಲಾಗ ಎಟ್ಟಂತ ಮಾಡಿ ಸಾಯ್ಬೇಕು. ಯವ್ವ ತಾಯಿ, ಮಕ್ಳು ದೊಡ್ಡವಾದ್ರೆ ಇದೇ ಹಣೆ ಬರೈತಿ, ಮಾಡೋರಂತೂ ದಿಕ್ಕ ಇಲ್ಲ.
ಯಾಕೆ ಕಿಟ್ ಸಿಟ್ಟಿಗೆ ಎದ್ದು ಬಿಸ್ಲಾಗ ಒದರಾಡಕತ್ತಾಳ ನೋನು? ಏನಾಗ್ಯದ ಈಕಿಗೆ?
ಯಾಕ ಯಾಕೆ ಒದರಾಡತ್ತಿ ಬಿಸ್ಲಾಗ? ಏನಾಗ್ಯದ?
ಯಾಕೆ ಏನಾಗ್ಯದ ಅಂತ ಕೇಳ್ತಿಯಲ್ಲ, ಇನ್ನು ಎಟ್ಟಂತ ಬಡ್ಕೋಬೇಕು ನಾನು ಹೊಲ ಮನ್ಯಾಗ? ಸಾಕಾಗೋಗೈತ್ ನನ್ನ ಜನ್ಮ. ಏ ಎಲ್ಲಾರ
ಹೋಲಿ ಬಿಸಿಲದ ತ್ರಾಸ ಮಾಡ್ಕೋಬೇಡ. ಏನಾರ ಆಗ್ಯದ? ಯಾಕೆ ಒದರಾಡಕತ್ತಿ?
ಆ ಅವಕ್ಕ ಕಳಕಿ ಒಂದ್ ಸ್ವಲ್ಪ ಕತ್ತರಿಸಿಟ್ಟಾರ, ಈಗ ಹಾಕಿನಿ. ಈಗ ಸಂಜೆ ಮುಂದೆ ಇನ್ನೇನ್ ಮಾಡ್ಲಿ, ಅದನ್ನು ಕತ್ತರಿಸ್ಬೇಕಾ ನಾನು?
ಹಾ ನಾ ಕತ್ತರಿಸ್ತೀನಿ, ನೀ ಅದಕ್ಕೆ ನೀ ಟೆನ್ಷನ್ ಮಾಡ್ಕೋಬೇಡ, ಒದರ್ಬೇಡ. ಒದರಾಡಿ ಬಿಸ್ಲಾಗ ಏನೋ ಮಾಡ್ಕೊಂಡು ತ್ರಾಸ ಮಾಡ್ಕೊಂಡ್ರೆ ಯಾರಿಗೆ ತ್ರಾಸ ಆಗೋದು?
ಅದಕ್ಕ ಈಗ ತಿಳಿತೈತಿಲ್ಲ, ಮಗ ಮದ್ವೆ ವಯಸ್ಸಿಗೆ ಬಂದಾನ.
ಹ್ಮ್ ಇರ್ಲಿ.
ಈಗ ಸಣ್ಣವಂತೂ ಸಾಲಿ ಕಲೀಲಿಲ್ಲ, ದೊಡ್ಡವಂತೂ ಕಲ್ತಿದ್ದು ಮುಗ್ದೈತಿ.
ಹ್ಮ್ ಹ್ಮ್
ಬಡಾನ ಅವನಿಗೊಂದು ಕನ್ಯಾ ನೋಡಿ ವ್ಯವಸ್ಥೆ ಮಾಡ್ಬಾರ್ದ?
ನಾನು ವ್ಯವಸ್ಥೆ ಮಾಡೀನಿ. ನಿನ್ನೆನೆ ರಾತ್ರಿ ಪ ಮಾತಾಡಿನ ಫೋನ್ನಾಗ ಮೂಲಿ ಮಲಿ ಮನ್ನಪ್ಪನ ಜೋಡಿ.
ಯಾರು ಕೂಡ? ಹಾ,
ಹೆಂಗ ಹಿಂಗಪ್ಪ ಮತ್ತು ಮಗಂದ ಹಿಂಗ ವಿಚಾರ ಮಾಡಾಕತ್ತೀನಿ, ಹ್ಯಾಂಗ ಮಾಡೋನು, ನಮಗೆ ಮತ್ತೆ ಕನ್ಯೆ ಇದ್ದ ನೋಡು ಎಲ್ಲರ ತಿಳಿನಿ.
ಏನಂದ್ರು?
ಏನೇನು ಕಲ್ತಾನ ಎಲ್ಲ ಕೇಳ್ಯಾನ, ಅವ ಡೀಟೇಲ್ಸ್ ಎಲ್ಲ ಹೇಳೀನಿ ಅವನಿಗೆ.
ಹಾ,
ಮತ್ತೆ ಅವನಿಗೆ ಅವ್ನ ಬಯೋಡಾಟನು ಬೇಡನ, ಇವತ್ತು ಕೊಟ್ಟು ಬಂದ್ಬಿಡ್ತೀನಿ.
ಹಂಗಂತೀಯ?
ಹಾಂ
ಯಪ್ಪ, ಮ ಹೊಲ ಮನ್ಯಾಗ ಮಾಡಾಕ ಇರ್ಬೇಕು ನೋಡ, ಮತ್ತೆ ನೀ ಎಲ್ಲಾರ ಕಲ್ತಾಕಿನ್ ತಂದ್ ಗಂಟಾಕಿ
ನೋಡು, ನಾವು ಪೈ ಪೈಲ ಕನ್ಯಾರ ನೋಡು. ನೋ ನೀನು ಅವ್ನು ಬರೇ ಹೋಗೋಣ ತಂದು ಗಂಟಾಕು ಇದು ಲಕ್ನಾಗೆ ಅದಿಲ್ಲ.
ಇನ್ನೇನ ಮಾಡ್ಲಿ, ಎಟ್ಟಂತ ಬಡ್ಕೊಳ್ಳಿ ಇದಕ್ಕ ನಾನು?
ಏ ಅಲ್ಲ, ಒಂದೇ ಹೆಣ್ಣು ನೋಡ್ಕಿಸಿನ ಒಮ್ಮೆ ಲಗ್ನ ಮಾಡಕ್ಕಿದಿ
ಮತ್ ಇನ್ನೇನ್ ಮಾಡಂತಿ?
ಏನೇನ ನೋಡೋಣ. ಹುಡುಗಿ ಪಸಂದ್ ಬರ್ಬೇಕು, ಮಂತನ್ ಪಸಂದ್ ಬರ್ಬೇಕು, ನಮ್ಮ ಮನೆಗೆ ಇದಕ್ಕೆ ಸೂಟ್ ಆಗಂಗಿರ್ಬೇಕು.
ಅದಕ್ಕ ನೋಡು, ಮೊದ್ಲು ಕೇಳಿ ನೋಡು, ಏನು ಹೊಲ ಮನೆ ಈಗ ಮಾಡಂತಾಕಿದ್ಲ ಅಂತಂದ್ರ ಸರಿ ಹೋಗುತ್ತ.
ಕೇಳ್ತೀನಿ ತಗೋ. ಹ್ಮ್ ನೋಡ್ ಮಾರೈತಿ, ನಾ ಎಲ್ಲಾ ವಿಚಾರ ಮಾಡ್ತಿರ್ತೀನಿ. ಏನ ಮನಿ ಹಿರೇ ಮನುಷ್ಯ ನಾ ಅದೀನಿ. ಬಿಸ್ಲಾಗಿ ನಮ್ಮನಿ ಒದರಾಡಿ ನೀನ್ ನಾವು ಎಲ್ಲರೂ ಮೂಲಿ ಹಿಡ್ಕೊಂಡ್ ಬಿದ್ದೆ ಅಂದ್ರೆ ಮಾಡೋರು ಯಾರು?
ಹಂಗಾಗೈತಿ.
ಹೋಗು, ಅದಕ್ಕಿಟ್ಟು ನಾಯಿಗಿಟ್ಟು ರೊಟ್ಟಿ ಹಾಕು.
ಹ್ಮ್, ಆ ನಿಮ್ಗಿಟ್ ಹಾಕಾಕತ್ತೀನಿ, ನೀನು ಅದಕ್ಕಿಟ್ ಹಾಕ್ತೀನಿ, ತಂದು ಹಾಕ್ತೀನಿ ತಡಿ.
ಹಾಕ್ ಹಾಕು.
ಬರೀ ಇದ ಮಾಡೋದಾಯ್ತು ನಾನು. ಯವ್ವ ಯವ್ವ, ಬಿಸಿಲು ಹೊತ್ತು ತಲೆ ಮೇಲೆ ಬಂತು. ಏ ಹಿರಿಯ, ಏ ಇಲ್ಲೋಡು, ಬರೀ ನಾಯಿಗಳು ಉಪವಾಸ ಅದಾವ, ದನ ಕರು ಉಪವಾಸ ಅದಾವ ಅಂತ ಹೇಳ್ತಿದಿ.
ಹಾ ಹೇಳು.
ಬಿಸ್ಲಾಗ ನಿಂತು ಮಾತಾಡಿದಕ್ಕ ಬಿಸಿಲು ತಲೆಗೆ ಹತ್ತೈತಿ ಅನ್ನಕತ್ತೀಯಲ್ಲ. ಬಾ ಮರಯ್ಯ, ಒಂದ್ ಅವಾಗಿಂದ ಕಸ ಕಡ್ಡಿ ಅನ್ನಕತ್ತಿದಿ. ಬಾ, ಮೊದ್ಲು ಹೋಗಿ ಊಟ ಮಾಡೋಣ.
ಬಂದೆ ಬಂದೆ.
ಊಟ ಮಾಡಿ ಸಂಜೆ ಮುಂದೆ ಸ್ವಲ್ಪ ಹೊತ್ತು ಕುಂತು ಎದ್ದು ಆಮೇಲೆ ಕೆಲಸ ಮಾಡೋಣ ಬಾ.
ಇದೊಂದು ಮಾಡು ನಾ ಮಾರೈತಿ, ಇಲ್ಲ ಅಂತಿಲ್ಲ.
ಹಾ
ನಾ ಮತ್ತೆ ಬಿಜಾಪುರಕ್ಕೆ ಹೋಗ್ಬೇಕಾಗ್ಯದ.
ಹೋಗಂತಿ ಬಾ ಬಾ ಬಾ.
ಏನೇನು ನೀ ಒಟ್ಟು ನನಗೆ ಹಿಂಗೆ ಮಾಡಿ ಕಾಡಿ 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 ಇದು ಮಾಡಿಬಿಡ್ತಿ.
ಏ ಇರವ, ಏ ಯಾರಿಗೆ ತಪ್ಪೈತಿ ಬಾ, ಮಾಡೋದು ಇರೋದು ಇದ ನೋಡಲ್ಲಿಗ ಬಿಸಿಲು ಯಾ ನಮೂನೆ ಐತಿ.
ಇರ್ಲಿ ಬಿಡು ಕರೆ ಐತಿ, ನೀ ಸಮಾಧಾನ ಇರು.
ಬಾ ಊಟ ಮಾಡಿ, ಹಾ ಹಾ ಊಟ ಮಾಡ್ಕೊಂಡು ಸಂಜೆ ಮುಂದೆ ನಿಧಾನವಾಗಿ ಕೆಲಸ ಮಾಡೋಣ.
ಏನ ನೀ ಸಮಾಧಾನ ಇದ್ರೆ ಎಲ್ಲ ಸಮಾಧಾನ ಇದ್ದಂಗ. ಆಯ್ತಾ?
ನಾಳೆನಾರ ಇವತ್ತರ ಬರ್ಬೋದು ಅವ ದೊಡ್ಡವ, ಬಂದಂದ್ರ ಮದ್ವೆ ವಿಷಯ ಮಾತಾಡ.
ಹ್ಮ್ ಆಯ್ತಾ.
ನೋಡು, ನಿಮ್ಮ ಮನ್ಯಾಗ ಏನಾರ ಅಂದ್ರ ನಾ ಐದ್ ನಿಮಿಷ ನಿಲ್ಲಲ್ಲ ಮತ್ತಿಲ್ಲಿ.
ಈಗ ಹೇಳ ಪೈಸೆ ಹೋಗೋಣ ಒಂದಿಟ್ಟು ಏನ್ರ ಒದರಾಡ್ತಾರ.
ಹಾ ನೀ ಇನ್ನ ಇನ್ನೂ ಬಂದಿಲ್ಲ, ಇಷ್ಟ್ಯಾಕ್ ಬಾಯ್ ಮಾಡತ್ತಿ ಈಗ?
ಹ್ಞೂ ಮತ್ತ ಮತ್ತೆ ಮನ್ಯಾಗ ಒದರಾಡಿದ್ರ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಎಲ್ಲ ಹತ್ತಿಲ್ಲ.
ನಾನ್ ನಿಲ್ಲಲ್ ಮತ್ತ, ನಾ ಹಿಂಗೆ ಹೆಂಗ್ ಬಂದಿನಿ ಹಿಂಗೆ ಹೋಗ್ಬಿಡ್ತೀನಿ ಮತ್ತ.
ಹೆಂಗೆ ಬರ್ರಿ ಹಂಗೆ ಹೋಕ್ಕಿ ಹುಚ್ಚದಿ ಏನು ಶಾನೆ ಇದೆ?
ಹಾ ನಾ ಶಾನೆ ಇದ್ದಿಲ್ಲ ಮಾಡ್ಕೊಂಡ್ ಬಂದೀನಿ ನಿಂಗ.
ಹಾಂ ಮತ್ತೆ ಒಂದಿಟ್ಟು ಹೋಗೋಣ ಒಂದಿಟ್ಟು ಒದರಾಡ್ತಾರ.
ನಾ ಅನಸ್ಕೊಳಲ್ಪ, ನಾ ನಮ್ಮ ಮನ್ಯಾಗ ಅನಸ್ಕೊಂಡಿಲ್ಲ. ನೀ ಏನ್ ಹೇಳಿ ಐತಿ.
ನನ್ನ ಮ್ಯಾಲ ಪ್ರೀತಿ ಐತಿಲ್ಲ ನಿನಗೆ? ಮತ್ತೆ ನನ್ನ ಸಂಬಂಧ ಒಂದು ನಾಲ್ಕು ಮಾತು ಬೈಸ್ಕೊಳ್ದಾಗಲ್ಲ ನಿನಗೆ?
ನನಗ ಹಂಗ ಹಿಂಗ ಮಾತಾಡ್ರಿ ನಾನು ನಿಲ್ಲಲ್ಲ. ನಾ ಮೊದ್ಲೇ ಹೇಳ್ತೀನಿ, ಲಗೇಜ್ ಹಿಡ್ಕೊಂಡ್ ಬಾ. ಚಂದ ಕಾಣತೀನಿಲ್ಲ?
ಹ್ಞೂ ಚಂದ ಕಾಣತ್ ನಡಿ. ಹೋಗಿನ ದಿನ ಏನು ಚಂದ ಆಗುತ್ತೆ ಗೊತ್ತಿಲ್ಲ ನನ್ನ ಹಣೆ ಬರ್.
ನಾ ಹೇಳತ್ತೀನಿ ನೋಡಿ ಇನ್ನೊಮ್ಮೆ, ಅಲ್ಲಿ ಏನಾರ ನಂಗೆ ಹೆಚ್ಚು ಕಡಿಮೆ ಮಾತಾಡಿದ್ರ ನಾನು ನಿಲ್ಲಲ್ ಮತ್ತ ಬಾ.
ನಡಿ.
ಹ್ಮ್ ಬಿಸಿಲು ನೋಡ್, ಛತ್ರಿ ತರ್ಬೇಕಿಲ್ಲ.
ಹೋ
ಅಯ್ಯೋ ಚೀ, ಎಷ್ಟ್ ರಾಡೈತಿ ಪೀನೆ.
ಏ ಚೀಲಿ ಇದೈತಿ ಪೈಪ ಪೈಪ್ ಹೊಡೆದೈತಿ, ಸ್ವಲ್ಪ ನೀರು ಚಲ ಏನು ಚೀ ಕಾಜಿನಾಗಿದ್ದಾರು ನೀ ಮಾಡತ್ತಿಲ್ಲ.
ನಾ ಹೆಂಗದ ನೋಡಿಯಲ್ಲ.
ಹ್ಞೂ ನೋಡಿನ ಬಾ ಚೆನ್ನಾಗಿದೆ.
ಹಾ.
ಆ ಶರ್ಟ್ ತೊಗೊಂಬ.
ಹಾ, ತಂದೆ.
ಏ ಬಿಸಿಲು ಮಾರಾಯ.
ಏಯ್, ಬರೀ ಶರ್ಟ್ ಶರ್ಟ್ ಅಂತೀಯಲ್ಲ, ಆ ಹುಡುಗಂದ ಅದೇನೋ ಭವಿಷ್ಯದ ಇದು ಕೇಳ್ದಲ್ಲ ಚೀಟಿ ಅಂತ ತಗೋ.
ಹ್ಮ್ ಹಾ, ಇದು ಬಯೋಡಾಟಾ ಮಲ್ಲಪ್ಪ ಕೇಳಿದ್ದದು ಬಯೋಡಾಟಾ.
ಹಾ ಹಾ ಹಾ
ಹ್ಮ್ ಸಾವ್ಕಾರ ಮಲ್ಲಪ್ಪನಂತೇಳಿ ಹೋಗ್ತೀನಿ. ಹೋಗಿಸಿಂದ ಮಗಂದ ಏನದ ಎಲ್ಲ ಇದು ಮಾಡ್ಕೊಂಡ್ ಬರ್ತೀನಿ.
ಹಾ ಹಾ
ಹ್ಮ್ ಅವನು ಹೇಳ್ಯಾನ ಒಂದ್ ಹೆಣ್ಣದ ತೋರಿಸ್ತೀನಿ ಬಾ ಅಂತ ಹೇಳ್ಯಾನ.
ಹಾ
ಎಂದ್ ಹೋಗುದು ಮಾಡುದು ನೀ ಒಂದ್ ಜರ ದೇವ್ರ ಕೇ ಇದನ್ ಕೇಳ್ತಿಲ್ಲ, ಯಾರ ಕಡೆ ಗುರುಗಳ ಕಡೆ ಹೋಗಿ ಅದೊಂದು ಕೇಳ್ಕೊಂಬ.
ಹಾ, ಕೇಳಿ ಬರ್ತೀನಿ ಒಂಚೂರು. ಹಾ ಹಾ
ಹಾವ ನಾ ಈ ಕಡೆ ವಿಜಾಪುರಕ್ಕೆ ಹೋಗಿ ಬರ್ತೇನೆ ನೋಡು.
ಅಲ್ಲ
ಹ್ಮ್
ಹಾಂ ಬಾ.
ಹೋಗ್ಬಾ.
ಏನ?
ಹ್ಞೂ.